ಶತ ಸಂಭ್ರಮಕ್ಕೆ ಎಂಗ್ಲಿಗೆ ಅವಕಾಶ ಕೊರ್ನಂಚಿನ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಬ್ (ರಿ) ಮುಕುಲು ಈ ಒಂಜಿ ವೇದಿಕೆ ಎಂಕ್ಲೆಗ್ ಅವಕಾಶ ಕೊಡ್ತೀರಿ. ಇನ್ನಿತ ದಿನ ಈ ಒಂಜಿ ಕದ್ರಿ ಮೈದಾನಡಿ ಒಂಜಿ ಬಾರಿ ಪೊರ್ಲದ ಒಂಜಿ ಕಾರ್ಯಕ್ರಮ ಮಲ್ಪರೆ ಎಂಕ್ಲೆಗ್ ಅನುವು ಮಲ್ತ್ ಕೊಡ್ತೀರಿ. ಶ್ರೀತ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಬ್ (ರಿ) ಇಂದೆತ ಅಧ್ಯಕ್ಷರಾಯನಂಚಿನ ಶ್ರೀತ ದೀಪಕ್ ಸಾಲ್ಯಾನ್ ಕದ್ರಿ ಇಂಬೆರ್ ವೇದಿಕೆಗೆ ಬರಡು ಪಂದಕ್ಕೆ ಇನ್ನೊಂದಿಲ್ಲ. ಅಂಚನೆ ಈ ಒಂಜಿ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಬ್ (ರಿ) ಇಂದೆತ ಅಂಗಸಂಸ್ಥೆ ಏನಂಚಿನ ಆಸರೆ ಇಂದೆತ ಆಸರೆ ಫ್ರೆಂಡ್ಸ್ ಕ್ಲಬ್ ಇಂದೆತ ಅಧ್ಯಕ್ಷರಾಯನ ಅಂಚಿನ ಶ್ರೀಯುತ ದಿನೇಶ್ ಕದ್ರಿ ಇಂಬೆರ್ಲ ವೇದಿಕೆಗೆ ಬರಡು ಪಂದಕ್ಕೆ ಇನ್ನೊಂದಿಲ್ಲ. ಶ್ರೀಯುತ ದೀಪಕ್ ಸಾಲಿಯಾನ್ ಕದ್ರಿ ಅಂಚನೆ ದಿನೇಶ್ ಕದ್ರಿ ಅಗಲ ಒಟ್ಟಿಗೆ ಮಾತಾ ಸದಸ್ಯರು ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಬೊಕ್ಕ ಆಸರೆ ಫ್ರೆಂಡ್ಸ್ ಕದ್ರಿ ಇಂದೆತ ಮಾತಾ ಸದಸ್ಯರ ದಯಮಲ್ತ ವೇದಿಕೆಗೆ ಬರಡು ಪಂಡದಕ್ಕೆ ಎನ್ನುವುದಿಲ್ಲ. ಆಯ್ನಾತ ಬೇಗ ಆಯ್ನಾತ ಶೀಘ್ರವಾದ ವೇದಿಕೆಗೆ ಬರಡು. ಇನ್ನದ ದಿನ ಕದ್ರಿ ಪನ್ಪುನಂಚಿನ ಈ ಒಂಜಿ ಪುಣ್ಯ ಮಣ್ಣಡು ಉಂಡ ಈ ಒಂಜಿ ಪೊರ್ಲ ಸಂಸ್ಥೆದ ಅವೇತ ಒಂಜಿ ಎಡ್ಡೆಪುದ ಬೇಲೆ ನಮ್ಮ ಮಾತೆರ್ಲ ತುಯರೆಲ್ಲ ಎಲೆಮರೆಯ ಕಾಯಿ ಎಂದು ಮಾತೆರ್ಲ ಪನ್ಪೇರ. ಅಂಚಿನ ಒಂಜಿ ಎಲೆಮರೆಯ ಕಾಯಿ ಅದು ಮಸ್ತ್ ಜನಕ್ಕೆ ಸಹಕಾರ ಕೊರ್ರಂಚಿನ ಮಸ್ತ್ ಜನಕ್ಕೆ ಸಹಾಯ ಮಲ್ತಿನ ಅಂಚಿನ ಈ ಒಂಜಿ ತಂಡ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಬ್ (ರಿ) ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ ಇದು ಅಂಗಸಂಸ್ಥೆ. ಈ ಒಂಜಿ ಅಂಗಸಂಸ್ಥೆದ ವತಿಡ್ ಮಸ್ತ್ ಜನಕ್ಕೆ ಪ್ರತಿ ವರ್ಷದ ಪ್ರತಿ ಒಂಜಿ ಒವ್ವೇ ಒಂಜಿ ಕ್ಲಬ್ ಇತ್ತನಲ್ಲ ವರ್ಷಗೊರ ಎಂಕುಲು ಸಹಕಾರ ಮಲ್ಪುನು. ಅಂಡ ಈ ತಂಡದ ವಿಶೇಷದಾದ ಅಂದ ಪಂಡ ಪ್ರತಿ ತಿಂಗಳು ಬಡಪತ್ತುಡು ಪುನಕ್ಲೆಗೆ ಸಹಕಾರ ಮಲ್ತೊಂದು ಪುನಂಚಿನ ಒಂಜಿ ತಂಡ ಅಂದ ಪಂಡ ತಪ್ಪ ಬಂದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ಬ್ (ರಿ) ಇದೆ ತಂಗ ಸಂಸ್ಥೆ ಆಸರೆ ಕದ್ರಿ. ಅನಂಚನೆ ಈ ಒಂಜಿ ತಂಡಡು ಪುನಂಚಿನ ಶ್ರೀಯುತ ಮೋಹನ್ ಕೊಪ್ಪಳ ದಯಮಲ್ತ ವೇದಿಕೆ ಬರಡು ಬಂದಕ್ಕೆ ಏನಂದಿಲ್ಲ. ಶ್ರೀಯುತ ಮೋಹನ್ ಕೊಪ್ಪಳ ಇಬೆರ್ಲ ವೇದಿಕೆಗೆ ಬರಡು. ಕಲಾವಿದೆ ಒಂಜಿ ಅದ್ಭುತವಾನಂಚಿನ ಕಲಾವಿದೆ, ಒಂಜಿ ಅದ್ಭುತವಾನಂಚಿನ ಕಲಾ ಪೋಷಕೆ, ಕಲಾವಿದರ ನಂಜಿ ಬೊಲೆಪಾವನಂಚಿನ ಒಂಜಿ ವ್ಯಕ್ತಿ ಶ್ರೀಯುತ ಮೋಹನ್ ಕೊಪ್ಪಳ ಇಬೆರೆಲ್ಲ ಬಾರಿ ಮೋಕಿಡಿ ಒಂಜಿ ಕಾರ್ಯಕ್ರಮಕ್ಕೆ ಎದುಕೊನೊಂದು ಈ ಒಂಜಿ ವೇದಿಕೆ ದಾಯಕ ಮೊಗ್ಲಿನ ವೇದಿಕೆಗೆ ಇದ ಅಂದ ಪಂಡ ಕತೆ ಎಡ್ಡೆ ಉಂಡು ಪನ್ಪುನಂಚಿನ ಒಂಜಿ ಅದ್ಭುತ ನಾಟಕವನ್ನು ಕೊರ್ದು ನಮಕ ಮಾತೆರೆಗ್ಲ ತುಳು ರಂಗಭೂಮಿಡ್ ತುಳು ಕಲಾವಿದರೇನ ಕಲಾಭಿಮಾನಿಲಿನ ರಂಜಿಸಾಯಿನಂಚಿನ ಈ ಒಂಜಿ ನಾಟಕನು ಬರೆದು ರಚನೆ ಮಲ್ತ ನಿರ್ದೇಶನ ಮಲ್ತಿನಂಚಿನ ಜೆಪಿ ತೂಮಿನಾಡು ಇಂಬೆರೆಗ್ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ ಇದೆತ ಪರವಾದ ಒಂಜಿ ಮಾನಾದಿಗೆ ಮಲ್ಪೆರೆ ಈ ಒಂಜಿ ವೇದಿಕೆ ಜೆಪಿ ತೂಮಿನಾಡು ಇಂಬೆರೆನ ವೇದಿಕೆಗೆ ಎದುಕೊನೋದಲ್ಲ ಜೋರಾಯನ ಕೈ ಚಪ್ಪಾಳದೊಟ್ಟಿಗೆ ಒಂಜಿ ಈ ಒಂಜಿ ಕಾರ್ಯಕ್ರಮಕ್ಕೆ ಎದುಕೊನಗ ಶ್ರೀಯುತ ಜೆಪಿ ತೂಮಿನಾಡು. ಅಂಚನೆ ಶತ ಸಂಭ್ರಮ ಕದ್ರಿಡಾಂಡಲ ಶತ ದಿನೋತ್ಸವ ಆಚರಣೆ ಮಲ್ತಿನಿ ಒಲ್ಲೊಂದು ಪಂಡ ಮೂಡುಬಿದ್ರದ ಕೊಡಂಗಲ್ಡ್. ಸೊ ಮೂಡುಬಿದ್ರದ ಕೊಡಂಗಲ್ಡ್ ನೂತನ ಶೋ ಕತೆ ಎಡ್ಡೆ ಉಂಡು ಆಂಡೆ ನೂತನ ಶೋ ಶತ ಸಂಭ್ರಮ ಮೂಲ ಆವೊಂದುಂಡು. ಈ ಶತ ಸಂಭ್ರಮದ ಒಟ್ಟಿಗೆ ಅದ್ಭುತವಾದ ನಾಟಕನು ಬರೆದೆ ನಿರ್ದೇಶನ ಮಲ್ತಿನಂಚಿನ ಜೆ ಪಿ ತೂಮಿನಾಡು. ಎಂಗ್ಲೆಗ್ಲ ಗೊತ್ತಿತ್ತೀನಿ ಜೆ ಪಿ ತೂಮಿನಾಡು, ಎಂಕಲ ಜೆ ಪಿ ಎಣ್ಣೆ ಎಂದಿಲ್ಲ ಎತ್ತೊಂದಿತ್ತೀನಿ. ಅರ್ನ ಫುಲ್ಲು ಪುದಾರ್ ಕರೆಕ್ಟ್ ಇನ್ನೇ ಗೊತ್ತಾಯ್ನಿ ಶೋಭಣ್ಣೆ ಬಂಡಿ ಬೊಕ ಜಯಪ್ರಕಾಶ್ ಅಂದ್. ಸೊ ಜಯಪ್ರಕಾಶ್ ತೂಮಿನಾಡು ಜೆ ಪಿ ಸೊ ಅವರಿಗೆ ಈ ಒಂಜಿ ವೇದಿಕೆ ಈ ಒಂಜಿ ಮಾನಾದಿಗೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಕದ್ರಿ ಅಂಡ್ ಅಂಚನೆ ಅಗಲಂಗ ಸಂಸ್ಥೆ ಆಸರೆ ಫ್ರೆಂಡ್ಸ್ ಕದ್ರಿ ನೆತ್ತ ವತಿರ್ದು ಜೆ ಪಿ ತೂಮಿನಾಡ ಬಮ್ಮನಂಚಿನ ಒಂಜಿ ಅದ್ಭುತವಾನಂಚಿನ ಕಲಾವಿದಗ ಅದ್ಭುತವಾನಂಚಿನ ನಿರ್ದೇಶಕಗೆ ಈ ಒಂಜಿ ವೇದಿಕೆ ಮಾನಾದಿಗೆ. ಕದಳಿ ಮಂಜುನಾಥ ದೇವೇರ್ನ ಬಾರಿ ಪೊರ್ಲುದ ಈ ಒಂಜಿ ಸ್ಮರಣಿಕೆದ ಒಟ್ಟಿಗೆ ಆ ಸ್ವಾಮಿನ ಆಶೀರ್ವಾದಡು ನನಾತ್ ಅದ್ಭುತವಾದ ನಾಟಕಗಳು ಮೂಡಿದ ಬರಡು ಪನ್ವಂಚಿನ ಒಂಜಿ ಶುಭ ಹಾರೈಕೆದ ಒಟ್ಟಿಗೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಕದ್ರಿ ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ ಮುಕಲ ಬತಿಡಿ ಒಂಜಿ ಮಾನಾದಿಗೆ. ಅಂಚನೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಒಟ್ಟಿಗೆ ಸದಾ ಸರ್ವದ ಜೊತೆಯಾದ ಪುನಂಚಿನ ಒಂಜಿ ಅದ್ಭುತ ಕಲಾವಿದೆ ಈ ಒಂಜಿ ಕತೆ ಎಟ್ಟೆಂಟು ನಾಟಕದ ತಂಡೋಡುಲ್ಲೇರಿ. ಅವು ಬೇತ ಏರ್ಲಾತ್ ಕತೆ ಎಟ್ಟೆಂಡು ಒಂಜಿ ಅಜ್ಜೆರ್ನ ಪಾತ್ರಡು ಮೆನ್ಕುನಂಚಿನ ಜವಾಣಿ ಎಂದು ಪಣದಪ್ಪ ಒಂದು ಪನ್ಯರ್ನ ಸಾಧ್ಯ ಒಂಜಿ ಅದ್ಭುತವಾದ ಅಂಚಿನ ಒಂಜಿ ನಟನೆ ಮಲ್ಪುರಂಚಿನ ಒಂಜಿ ಕಲಾವಿದೆ ಪಂಡ ಶ್ರೀತ ಪ್ರಶಾಂತ್ ಅಂಚನ್. ಸೊ ಜೋರಾದ ಕೈ ಚಪ್ಪಾಳೆ ಬರಡಿ, ಜೋರಾದ ಕೈ ಚಪ್ಪಾಳೆ. ಕದ್ರಿ ಕ್ರಿಕೆಟರ್ಸ್ ಕ್ಲಬ್ the ಒಡನಾಟ ಉಪುನಾರ್ ಅತ್ಯಂತ ಎಲ್ಲಿಯ ಪ್ರಾಯಡ ಈ ಒಂಜಿ ಕದ್ರಿ ಕ್ರಿಕೆಟರ್ಸ್ ಒಟ್ಟಿಗೆ ಎತ್ತಿನಾರ್ ಶ್ರೀತ ಪ್ರಶಾಂತ್ ಅಂಚನ್ ಅರೆಗ್ಲ ಈ ಒಂಜಿ ಬೊರ್ಲ ಪೊರ್ತುಡು ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಇದ್ದ ಪರವಾದ ಒಂಜಿ ಮಾನಾದಿಗೆ. ಪ್ರಶಾಂತ್ ಅಂಚನ್. ಕಲಾವಿದರನ್ನು ಗುರುತಿಸಾದ ಆಕ್ಲೆಗೆ ಸನ್ಮಾನ ಮಲ್ಪನಂಚಿನ ಒಂಜಿ ಕೂಟ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್. ಅಂಚನೆ ಈ ಒಂಜಿ ಪರಿಸರಡ್ ಬಡಪತ್ತುಡುಪುನಗಲೆ ಬಂಗೊಡುಪುನಗ್ಲೆಗೆ ತನರ್ದ ಆಪುನಂಚಿನ ಎಲ್ಯ ಕಿಂಚಿತ್ ಸೇವೆನ ಮಲ್ಪುನಂಚಿನ ತಂಡ ಆಯ್ತ ಅಂಗಸಂಸ್ಥೆ ಆಸರೆ ಫ್ರೆಂಡ್ಸ್ ಕದ್ರಿ. ಇನಿತ ದಿನಲ ಈ ಒಂಜಿ ವೇದಿಕೆಡ್ ಅಕಲ್ನ ಸಮಾಜ ಸೇವೆದ ಒಂಜಿ ಎಲ್ಯ ಸೇವೆ ನೀ ಮಲ್ಪೆರ ಬಲ್ಲೇರೆ. ಅದಕ್ಕೋಸ್ಕರ ಕರಿನ 10 ವರ್ಷಡು ಪ್ರತಿ ತಿಂಗಳು ಒಂಜಿ ಕುಟುಂಬಗೂ ಆಯ್ತ ಜೋಕ್ಲಿಗೆ ವಿದ್ಯಾಭ್ಯಾಸಗಾದು ಪಡೆ ಅತ ನನ್ನ ಅನಾರೋಗ್ಯದ ವಿಷಯಡಾದು ಪಡೆ ಐಗ ಬೋಡಾಯನಂಚಿನ ಧನ ಸಹಾಯಕರನಂಚಿನ ಒಂಜಿ ತಂಡ ಪ್ರತಿ ತಿಂಗಳು ಧನ ಸಹಾಯಕರನಂಚಿನ ತಂಡ ಆಯ್ತ ಒಟ್ಟಿಗೆ ಅಂಜನೆ ವೇದಿಕೆಗೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಮುಕುಲು ಕೊರ್ಪುನಂಚಿನ ಈ ಒಂಜಿ ಧನ ಸಹಾಯನು ಕೊರಿಯರೆ ತಂಡದ ಸಾರಥಿ ಆಯನಂಚಿನ ಕೃಷ್ಣಜಿ ಮಂಜೇಶ್ವರ ಅಂಚನೆ ಜೆಪಿ ತೂಮಿನಾಡು ವೇದಿಕೆ ಉಲ್ಲೇರೆ ಅಕಲ್ನ ಈ ಒಂಜಿ ಅಮೃತ ಹಸ್ತೋಡು ಇನ್ನಿತ ದಿನ ಸವಿನ್ ಪನ್ಪುನಂಚಿನ ಒರ್ಮ ತಿಂಗೊಲ್ದ ಬಾಲೆ ಕಿಡ್ನಿ ಸಮಸ್ಯೆ ವೈದ್ಯಕೀಯ ವೆಚ್ಚಗೋಸ್ಕರ ಭಂಗ ಬರೊಂದು ಪುನಂಚಿನ ಈ ಬಾಲಿಗೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ಇದತ್ತ ಬತ್ತಿರ್ದು ಆಸರೆ ಫ್ರೆಂಡ್ಸ್ ಮುಕುಲು ಕೊರೊಂದು ಪುನಂಚಿನ ಈ ಒಂಜಿ ಧನ ಸಹಾಯನ ಸ್ವೀಕಾರ ಮಲ್ಪೆರೆ ಸವಿನ್ ಮೆರ್ನ ಇಲ್ಲದ ಕ್ಲಿಯರನ್ಲ ಬರೋಡು ಪಣದಕ್ಕೆ ಏನೊಂದಿಲ್ಲ ಬಾಲೆ ಸವಿನ್ನ ಅಮ್ಮ ವೇದಿಕೆಗೆ ಬರೊಂದಿಲ್ಲ. ಮಾತ ಕೂರ್ದಿ ಕಲಾಭಿಮಾನಿಗಳ ಮಾತಿರಲ್ಲ ಒಂಜಿ ಆಶೀರ್ವಾದದ ಚಪ್ಪಾಳಿಡೆ ಈ ಬಾಲೆ ಆಯ್ನಾತ್ ಬೇಗ ಹುಷಾರಾವಡೆ ಹುಷಾರಾದಿ ಈ ಒಂಜಿ ಇಲ್ಲಗ ಆಧಾರ ಆವಡೆ ಪನ್ಮನಂಚಿನ ಒಂಜಿ ಶುಭ ಹಾರೈಕೆ ಮಾತಿರಲ್ಲ ಪರವಾದ ಬರಡೆ ಆ ಒಂಜಿ ಬಾಲೆಗೆ ಈ ಒಂಜಿ ಚಿಕಿತ್ಸೆಗೆ ಕೊರಪುನಂಚಿನ ಒಂಜಿ ಧನ ಸಹಾಯ ಅಂಚನೆ ವಂಶಿ ಪನ್ಪುನಂಚಿನ 4 ವರ್ಷದ ಪೊಣ್ಣು ಬಾಲೆ ಬ್ಲಡ್ ಕ್ಯಾನ್ಸರ್ ಪನ್ಪುನಂಚಿನ ಒಂಜಿ ರೋಗೋಡು ಬಳಲೊಂದುಂಡು ಆ ಬಾಲೆಗ್ಲ ಆ ಬಾಲದ ಚಿಕಿತ್ಸೆ ಕೊರ್ಪುನಂಚಿನ ಧನ ಸಹಾಯ ಸ್ವೀಕಾರ ಮಲ್ಪೆರೆ ಇಲ್ಲದ ಬರಡು ಪಣದಿಕ್ಕೆ ಏನೊಂದಿಲ್ಲ. ದಯಮಲ್ತ್ ವೇದಿಕೆಗೆ ಬರಡು, ದಯಮಲ್ತ್ ವೇದಿಕೆಗೆ ಬರಡು ಪಣದಿಕ್ಕೆ ಏನೊಂದಿಲ್ಲ. ಈ ಒಂಜಿ ಕಿಂಚಿತ್ತ ಸೇವೆನ ಎಂದು ಅಳಿಲು ಸೇವೆ ಅಂತ ಪನ್ಪೇರೆ. ಈ ಅಳಿಲು ಸೇವೆ ಸದಾ ಸರ್ವದ ಮಲ್ಪುನಂಚಿನ ಕೂಟ ಒಂದು ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ. ಇನ್ನು ಮಾತ್ರ ಬಡ ಕುಟುಂಬಗೂ ಇಲ್ಲಿ ಕಟ್ಟಾದ ಕೊರ್ನಂಚಿನ ಒಂಜಿ ಪೆರ್ಮೆಲ ಈ ತಂಡಗೊಂಡು ಪಾಂಡೇಶ್ವರಡು ಒಂಜಿ ಬಡ ಕುಟುಂಬಗೂ ಇಲ್ಲಿ ನಿರ್ಮಾಣ ಮಲ್ದಿರೆ ಅಂಚನೆ ನನಾತ್ ಸಮಾಜ ಸೇವೆ ಮಲ್ಪನಂಚಿನ ಸರ್ವ ಸೌಭಾಗ್ಯಲ ಈ ಒಂಜಿ ತಂಡಗ ತಿಕ್ಕಡೆ ಮುಕಲ್ನ ಕಲಾ ಸೇವೆ ಸಮಾಜ ಸೇವೆ ನಿರಂತರವಾದ ಇಪ್ಪಡು ಪಂಡದ ಮಾತ ಕಲಾಭಿಮಾನಿಗಳ ಪರವಾದವರ ಜೋರಾಯನ ಕೈ ಚಪ್ಪಾಳದ ಆಶೀರ್ವಾದದ ಒಟ್ಟಿಗೆ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ ನೆತ್ತ ಮಾತಿರಗ್ಲ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲ. ಬೊಗ್ಲೆಗೆ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಇದೇತ ಪರವಾದ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ ರಿಜಿಸ್ಟರ್ಡ್ ಇದೇತ ಅಧ್ಯಕ್ಷರ ದೀಪಕ್ ಸಾಲಿಯಾನ ಈ ಒಂಜಿ ಸ್ಮರಣಿಕೆಯನ್ನು ಸ್ವೀಕಾರ ಮಲ್ಪಡು ಪಣದಕ್ಕೆ ಏನೊಂದಿಲ್ಲ. ಒಂಜಿ ಅದ್ಭುತವಾದ ತಂಡನ್ನು ಕಟ್ಟೊಂದು ಬಂಗೊಡು ಪುನಗ್ಲಿಗೆ ಮಾತೆರೆಗ್ಲ ಸಹಕಾರ ಮಲ್ತೊಂದು ಕಲಾವಿದರಿನ ಬುಲೆಪ ಒಂದು ಪುನಂಚಿನ ಒಂಜಿ ತಂಡ ಅಂಚನೆ ಆಸರೆ ಫ್ರೆಂಡ್ಸ್ ಕದ್ರಿ ಕ್ರಿಕೆಟರ್ಸ್ ಕ್ಲಬ್ the ಅಂಗಸಂಸ್ಥೆ ಅದು ಪ್ರತಿ ವರ್ಯಗಳ ಸಹಕಾರ ಮಲ್ಪನಂಚಿನ ಪ್ರತಿ ವರ್ಯನ ಬಂಗೊಗು ಆಸರೆ ಒಂದು ಪುನಂಚಿನ ಕುದರ್ಗೆ ತಕ್ಕ ಸಾರ್ಥಕತೆ ಮೇರೆ ಪುನಂಚಿನ ಕೂಟ ಅದು ಪುನಂಚಿನ ಈ ಕದ್ರಿದ ಮಣ್ಣದ ಒಂಜಿ ಪೆರ್ಮೆದ ಕೂಟ ಒಂದು ಆಸರೆ ಫ್ರೆಂಡ್ಸ್ ಕದ್ರಿ. ಇದೆತ್ತ ಅಧ್ಯಕ್ಷರಾದ ಶ್ರೀಯುತ ದಿನೇಶ್ ಕದ್ರಿ. ಮುಗ್ಲಿಗ್ಲ ಸೊಲ್ಮೆ ಸಂದಾಯ್ತ ಮಲ್ತ ಮಾತ ಸರ್ವ ಸದಸ್ಯರಿಗೆ ಉಡಲೂರ್ಮೆ ಸೊಲ್ಮೆ ಸಂದಾಯ್ತ ಮತ್ತೊಂದುಲ್ಲ.